ಕೊನೆಗೂ ದೂರುದಾರರ ಪರ ನಿಂತ ನ್ಯಾಯಾಲಯ.
ಭಗವಂತನ ಸೇವೆನ ಇವರು ಬಿಸ್ನೆಸ್ ಅಂತ ಬಣ್ಣಿಸ್ತಾ ಇದ್ದಾರೆ. ಹೌದು ಸ್ವಾಮಿ, ಇದು ಬಿಸ್ನೆಸ್ಸೇ.
The so called FSL ತಜ್ಞ ಮಹಾಬಲ ಶೆಟ್ಟಿಯ ಮುಖವಾಡ ಕಳಚಿದ ಸೌಜನ್ಯ ಶೆಟ್ಟಿ. ಹೌದು ಗೆಳೆಯರೆ, ಧರ್ಮಸ್ಥಳ ಸೌಜನ್ಯ ಪ್ರಕರಣವನ್ನು ಯಾರೆಲ್ಲ ಅಳ್ಳಾಡಿಸಿದ್ರೋ ಅವರ ಮುಖವಾಡ ಹಂತ ಹಂತವಾಗಿ ಜನರ ಮುಂದೆ ಬಯಲಾಗ್ತಾ ಇದೆ. ಅದರ ಸಾಲಿನಲ್ಲಿ ಈಗ ಹೊಸದಾಗಿ ಸೇರ್ಪಡೆ ಆಗಿರೋದು the so called FSL ತಜ್ಞ ಮಹಾಬಲ ಶೆಟ್ಟಿ. ಇತ್ತೀಚಿನ ಖಾಸಗಿ ಚಾನೆಲ್ನ ಕಾರ್ಯಕ್ರಮವೊಂದರಲ್ಲಿ ಮಹಾಬಲ ಶೆಟ್ಟಿ ನನ್ನ ಪಿಪಿ ವಾಲಂಟರಿ ಆಗ್ಲಿಕ್ಕೆ ಬಿಡ್ಲಿಲ್ಲ ಅಂತ ಹೇಳ್ತಾರೆ.
ಅದನ್ನು ಹೇಳು ಅಂತ ಹೇಳಿದ್ರೆ ಪಿಪಿ ಬಿಡ್ಲಿಲ್ಲ ನಮ್ಮನ್ನು.
ಕೆಲವು ತಿಂಗಳ ಹಿಂದೆ ಅದೇ ಖಾಸಗಿ ಚಾನೆಲ್ನ ಡಿಬೇಟ್ ಒಂದರಲ್ಲಿ ಮಹಾಬಲ ಶೆಟ್ಟಿ ಜಡ್ಜು ನನ್ನ ವಾಲಂಟಿಯರ್ ಆಗಿ ಏನಾದ್ರು ಹೇಳಿಕ್ಕಿದ್ಯಾ ಅಂತ ಕೇಳಿದಾಗ ಸೌಜನ್ಯಳ ಹೊಟ್ಟೆಯಲ್ಲಿ ಫುಡ್ ಹೇಗೆ ಬಂತು ಅಂತ ಎಲ್ಲ ವಿವರಣೆ ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ. ಅದೆಲ್ಲವೂ ಕೋರ್ಟ್ ಪ್ರೊಸೀಡಿಂಗ್ ನಲ್ಲಿ ರೆಕಾರ್ಡ್ ಆಗಿದೆ ಅಂತಾನೂ ಹೇಳ್ತಾರೆ.
ಪಬ್ಲಿಕ್ ಪ್ರಾಸಿಕ್ಯೂಟರ್ ಖಾಲಿ 3 ನಿಮಿಷ 3-4 ಕ್ವಶನ್ ಕೇಳಿದ್ರೆ, ಆದ್ರೆ ಜಡ್ಜ್ ಏನಾದ್ರು ಕೇಳಿದ್ರು, "Can you volunteer something?" ಅಂತ ಹೇಳಿದ್ರು. ಅಂದ್ರೆ ನಾನು ಹೇಳಿದ್ದೇನೆ, ಇದು ಊಟದ ವಿಷಯ ನಾನು ಹೇಳಿದ್ದೇನೆ ಅವಾಗ. ಏಕಂತ ಹೇಳಿದ್ರೆ ಅದೇ ರೆಕಾರ್ಡ್. ಜಡ್ಜ್ ಅಂತ ಹೇಳಿದ್ದೇನೆ ಅವ್ರದ್ದು 25 ಪೋಸ್ಟ್ ಮಾರ್ಟಮ್.
ಸರಿ ಸರ್, ನಾನೊಂದು ಬ್ರೇಕ್ ಹೋಗ್ಬೇಕು. ಬ್ರೇಕ್ ಇಂದ ಬಂದ ನಂತರದಲ್ಲಿ.
ಆದ್ರೆ ನಾವೆಷ್ಟೇ ತಡಕಾಡಿದ್ರೂ ಕೋರ್ಟಿನ ಪಾಕಿಸುವ ದಾಖಲೆಗಳಲ್ಲಿ ಸೌಜನ್ಯಳ ಹೊಟ್ಟೆಯಲ್ಲಿದ್ದ ಆಹಾರದ ಬಗ್ಗೆ ಎಲ್ಲೂ ವಿವರಣೆ ಕೊಟ್ಟ ದಾಖಲೆಗಳೇ ಇಲ್ವಲ್ಲ ಮಹಾಬಲ ಶೆಟ್ರೆ. ಒಂದ್ ಕಡೆ ಹೇಳ್ತೀರಾ ಪಿಪಿನನ್ನು ವಾಲಂಟ್ರಿ ಆಗ್ಲಿಕ್ಕೆ ಬಿಡ್ಲಿಲ್ಲ ಅಂತ, ಇನ್ನೊಂದ್ ಕಡೆ ಹೇಳ್ತೀರಾ ಜಡ್ಜು ನಿಮ್ಮ ಹತ್ರ ವಾಲಂಟ್ರಿ ಆಗ್ಲಿಕ್ಕೆ ಏನಾದ್ರೂ ಈ ತರ ಹೇಳಿ ಅಂತ ಕೇಳಿದ್ರು ಅಂತಾನೂ ಹೇಳ್ತೀರಾ. ಈ ಎರಡರಲ್ಲಿ ಯಾವ್ದು ನಿಜ ಶೆಟ್ರೆ? ಈ ಕಜ್ಜಿ ಕಂತ್ರಿ ಕಾಮಂದನ ಕೊಚ್ಚೆ ಗಣ ಸೌಜನ್ಯ ಫ್ಯಾಮಿಲಿಯವರನ್ನು ಕೂಡ ಹೇಗೆ ಧರ್ಮಸ್ಥಳ ಸೌಜನ್ಯ ಪ್ರಕರಣವನ್ನು ದಿಕ್ಕು ತಪ್ಪಿಸಲು ಬಳಸಿಕೊಳ್ಳುತ್ತಿದ್ದಾನೆ ನೋಡಿ.
ಆ ದಿವಸದ ಆ ಸ್ಥಳೀಯವಾದಂತಹ ಒಂದು ಜನರ ಅಭಿಪ್ರಾಯಗಳನ್ನು ಕೇಳುವಾಗ, ಮೊದಲೇ ಆ ಮಗುವಿಗೆ ಅಷ್ಟು ಹಿಂಸೆ ಆಗಿದೆ, ಇನ್ನು ಅವಳು ದೇಹವನ್ನ ಕೊಯ್ಯೋದು ಬೇಡ, ಅವಳು ಪೋಸ್ಟ್ ಮಾರ್ಟಮ್ ಬೇಡ ಅಂತ ಹೇಳಿ ಕುಟುಂಬ ಮೂಲದವರು ನಿರಾಕರಿಸಿದ್ರು, ಒತ್ತಡ ಹಾಕಿದ್ರು ಅನ್ನುವಂತ ಮಾತುಗಳು ಕೇಳಿ ಬರ್ತದೆ.
ಏ ಕಾಮಂದನ ಗಣ, ಸೌಜನ್ಯ ಫ್ಯಾಮಿಲಿಯವರು ಪೋಸ್ಟ್ ಮಾರ್ಟಮ್ ಮಾಡೋದೇ ಬೇಡ ಅಂತ ಡಾಕ್ಟರಿಗೆ ಒತ್ತಡ ಮಾಡಲಿಲ್ಲ. ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಯಲ್ಲೇ ವೈದ್ಯರಿಗೆ ಪೋಸ್ಟ್ ಮಾರ್ಟಮ್ ಆದಷ್ಟು ಬೇಗ ಮಾಡಬೇಕು ಅಂತ ಒತ್ತಡ ಹಾಕಿದ್ದು ಆಗಿನ ಎಂಪಿ ನಳಿನ್ ಕುಮಾರ್ ಕಟೀಲ್ ಹಾಗೂ ಬೆಳ್ತಂಗಡಿ ಪೊಲೀಸರು ಮತ್ತು ಅಂದಿನ ರಾಜಕಾರಣಿಗಳು. ಯಾಕಂದ್ರೆ ನಿನಗೆ ಗಣ ಎಂದು ಬಿರುದು ಕೊಟ್ನಲ್ಲ ಆ ಕಾಮಂದನನ್ನು ಉಳಿಸಲಿಕ್ಕೆ. ಇದನ್ನು ಸ್ವತಃ ಅಂದಿನ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಾನ್ಸ್ಟೇಬಲ್ ಆಗಿದ್ದ ಕೃಷ್ಣ ಪೊಲೀಸೇ ಹೇಳಿದ್ದಾನೆ.
ಒಂಜಿನ ಮಿಸ್ಟೇಕ್ ಆನೆ.
ಹ್ಮ್.
ಅಪ್ಪ ಇರೆ ಗೊತ್ತುಂಡೆ ಈ ರಾಜಕೀಯ ಎಂಟ್ರಿ ಆಪನದ ಅಪ್ಪ ಫಸ್ಟ್ ರಾಜಕೀಯ ಜೋರಿತ್ತು ನೈಟ್.
ಅಂದ್ ರಾಜ.
ಬಿಜೆಪಿ ನಾರಾಯಣ್ ಕುಮಾರ್ ಅಪ್ಪರ ಬತ್ತಿದ್ದಾರೆ, ಅಪ್ಪ ಬತ್ತಿದ್ದಾರೆ ತಾ.
ನ ನ ನ ನ ನ.
ಬತ್ತದ ಐನ್ ದಾದ ಅಂತ ಗೊತ್ತುಂಡ, ಡೆಡ್ ಬಾಡಿ ಸಿಕ್ಕಿಯೊಟ್ಟಿಗೆ ಫೋನೇ ಫೋನು ಅವು ಇತ್ತೇನೆ ಬುಡ್ದು ಕೊರಡು, ಇತ್ತೇನೆ ಪೋಸ್ಟ್ ಮಾರ್ಟಮ್ ಅನ್ಪೋಡು, ಅಂಚ ಇಂಚ ಅಂದ್ ಗೊತ್ತಣ್ಣ ಒತ್ತಡ ಮಾಡಿರಿ.
ಹ್ಮ್. ಹ್ಮ್. ಹ. ಅಂದ್.
ಅಂಡ್ ಐನು ನಿಜವಾದ ಐನು ಪೂರ ಆಡೆ ಕೊಣಪುನ ಓಡೆ ಕುಡ್ಲಾ ಕೊಣಪುನ ಪೋಸ್ಟ್ ಮಾರ್ಟಮ್.
ಐನು ಪೊತ್ತಾರ್ಲ ಬಲ್ಲಿತ್ತಿನ ಮಣ್ಣು ಅನ್ಪಡಿತೀನಿ.
ಒಂಜಿನ ಅವು ಮನ್ಪೊಡಿತ್ತುಂಡು.
ಹ್ಮ್.
ಬೊಕ್ಕ ಐನ್ ಕುಡ್ಲಾ ಪೋಸ್ಟ್ ಮಾರ್ಟಮ್ ಕೊಂಡು ಹೊಡಿತುಂಡು.
ಹ.
ಉಂತು ಇತ್ತೇನೆ ಬಯ್ಯ ಕಾಣದೆ ಬುಡ್ದು ಕೊರಡು, ಡಾಕ್ಟರ್ ಇಲ್ಲ ಪ್ರೆಷರ್, ಪೊಲೀಸ್ ಇಲ್ಲ ಪ್ರೆಷರ್.
ಹ. ಹ್ಮ್.
ಇತ್ತು ಏರ್ಲ ಇತ್ತು ಡಾಕ್ಟರ್ ಪೊಲೀಸ್ ಮಾತ್ರ.
ಹ್ಮ್.
ಗೊತ್ತಣ್ಣ.
ಅಪಗ ಮೂಲೆ ಮಲ್ತೇರು.
ಅಂದ್.
ಗೊತ್ತಲ್ಲ, ಬೇತೆ ಕೇಸ್ ದಾಲಗನೆ. ಆಯ್ನ ಸೀರಿಯಸ್ ಕೇಸ್ ದೆತೊಂಜೆರ್.
ಅಂದ್.
ಅವು ಒಂಜಿ ಪೊಲೀಸರು ಮಿಸ್ಟೇಕ್ ಆಂಡ್. ಮಿಸ್ಟೇಕ್ ಪಂಡ ಈ ಮುಕ್ಲೆನ ನೆಟ್ ಆಯ್ನ ಗೊತ್ತಲ್ಲ.
ಅಂಡ ಒಂಜಿ ದಾದ ಗೊತ್ತನೆ, ಅಪ್ಪಗನೆ ಅಪ್ಪಗನೆ ಆತು ಜೋರುಡು ಲಕ್ನಗನೆ ನಮ್ಮ
ಬೊಕ ಈ ವಿಧಿವಿಜ್ಞಾನ ಪ್ರಯೋಗಾಲಯದ ಇಡೆ ಬರೋಡಿತ್ತು ಆಕ್ಚುಲಿ. ವಿಧಿವಿಜ್ಞಾನ
ಡಿಪಾರ್ಟ್ಮೆಂಟ್ ಲ ಎಂಜಿ ಯೋಚನೆ ಮನ್ಪೊಡಿತ್ತಿನ ಆತು ಜೋರುಡು ಸ್ಟಾರ್ಟಿಂಗ್ ಡೇ ಅಲ್ಲಿ.
ಅವು ಒಂಜಿ ಮಿಸ್ಟೇಕ್ ಆಯ್ನ, ಅವು ಮಿಸ್ಟೇಕ್ ಆಯ್ನ ಏರ್ ಹಿಡ್ದು ಆಫೀಸರ್ ಗಡಿ ಬಿಡಿ ಮಾಡ್ತಾರೆ ಪಂಡ ತಿಕ್ಕ ನನಗೆ ಪೂರ ದಾಲ ಆತಜಿ ಗೊತ್ತಾನ. ಖಾಲಿ ರಾಜಕೀಯದಾಗ ಪ್ರೆಷರ್ ಗಡಿ ಬಿಡಿ ಒಂದು ಈ FSL ದಾಖಲೆ ಕೊಣತ.
ನಮಸ್ಕಾರ ಸ್ನೇಹಿತರೆ, welcome to YouTube channel. ಸ್ವಾಗತ. ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಸ್ವಾಗತ. ನೋಡಿ ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯನಿಗೆ ಬೇಲ್ ಸಿಕ್ಕಿತ್ತು. ಅದು ಒಂದು ದೊಡ್ಡ ಷಡ್ಯಂತ್ರ ಆಗಿದ್ದರೆ, ಇಲ್ಲ ಅವಯ್ಯನ ತಪ್ಪಿತಸ್ಥ ಆಗಿದ್ದರೆ, ಇಲ್ಲ ಅವಯ್ಯನೇ ಒಂದು ಸುಳ್ಳು ಹೇಳಿದರೆ, ಆದರೆ ನೆಕ್ಸ್ಟ್ ಏನಾಯ್ತಲ್ಲ, ಕಾಮನ ಕಡೆಯವರೆಲ್ಲ ಪ್ಲೇಟ್ ತಿರುಗಿದಾರೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಹಾಗೆ ಕಾಣಿಸ್ತಕ್ಕಂಥದ್ದು ಸತ್ಯ ಇದು. ನೋಡಿ, ಅವರಿಗೆ ಷರತ್ತುಬದ್ಧ ಜಾಮೀನು ಮಂಜೂರಾದ ಆಯಿತು. ಆದರೆ ಈಗ ಚಿನ್ನಯ್ಯ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಏನಂತ, ನನಗೆ ಜಾಮೀನಿನಲ್ಲಿ ಒಂದು ಕಂಡೀಷನ್ ಅಪ್ಲೈ ಮಾಡಬಾರ್ದು, ಯಾಕಂದರೆ ನನಗೆ ಒಂದಿನ ಬಿಟ್ಟು ಒಂದಿನ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸೈನ್ ಮಾಡಿ ಬರೋಕ್ಕೆ ಆಗಲ್ಲ, ಅಕಸ್ಮಾತ್ ಹೋದರೆ ಅಲ್ಲಿಗೆ ನನಗೆ ಭದ್ರತೆ ಇಲ್ಲ. ಹಿಂದೆ ಏನು ಕೇರಳ ಮೂಲದ ಜೋಸೆಫ್ ಆ ವಯ ಯಾರಿಗೋ ಟ್ರೀಟ್ಮೆಂಟ್ ಕೊಟ್ಟು ಬರೋ ಹೊತ್ತಿನಲ್ಲಿ ಆಕ್ಸಿಡೆಂಟ್ ಮಾಡಿ ಸಾಯಿಸಿದರು. ಅದು ಆಕ್ಸಿಡೆಂಟು ಕೊಲೆ ಎರಡು ಮಿಕ್ಸ್ ಇದ್ದಾವೆ. ಗುದ್ದಿರ್ತಕ್ಕಂಥದ್ದು ಸುಮ್ಮನೆ ಆ ವಯ ಬಿದ್ದೇಟಿ ಮತ್ತು ಅವು ಮಾರಕಾಸ್ತ್ರಗಳನ್ನು ತಗೊಂಡೋಗಿ ಎಲ್ಲೆಲ್ಲ ಏಟ್ಬಿಟ್ಟು, ಅದೇನೋ ಚಾಕುನೋ ಇಲ್ಲ ಕೆಬ್ಬಣದ ಚೂರು ಎಲ್ಲೆಲ್ಲಿ ಸಿಕ್ಕೊಂಡಿತ್ತು, ತೆಲಿಗೆ ಏಟು ಎಲ್ಲಿಗೆ ಬಿದ್ದಿತ್ತು, ಎಲ್ಲ ಪ್ರತಿಯೊಂದು ಜೋಸೆಫ್ ಅವರ ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿದೆ. ಅಲ್ಲಿ ಏನು ನಡೆದಿತ್ತು ಅವತ್ತಿನ ದಿನ ಅಂತೇಳಿ. ಚಿನ್ನಯ್ಯನಿಗೂ ಈಗ ಅದೇ ಭಯ ಕಾಡ್ತಾ ಇದೆ. ಅಂದರೆ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ದೌರ್ಜನ್ಯದ ವಿರುದ್ಧ ಅಲ್ಲೇನು ಅಕ್ರಮ ಹೂತಿಟ್ಟ ಶವಗಳ ಬಗ್ಗೆ ಸ್ಫೋಟಕ ವರದಿ ಮಾಡಿದ್ದ, ಸ್ಫೋಟಕ ಹೇಳಿಕೆ ಕೊಟ್ಟಿದ್ದ, ಅದರಂಗೆ ತೋರಿಸಿದ್ದ. ಕೆಲವೊಂದು ಪಾಯಿಂಟಲ್ಲಿ ಸಿಕ್ತು, ಕೆಲವೊಂದು ಪಾಯಿಂಟಲ್ಲಿ ಸಿಕ್ಕಿಲ್ಲ. ಸಿಕ್ಕಿರ್ತಕ್ಕಂಥದ್ದು ಸಮೇತ ಇದು ನಾನು ಹೂತಾಕಿಲ್ಲ ಅಂತ ಹೇಳಿದ. ಯಾಕೆ ಹೇಳಿದ, ಎತ್ತು ಅದರ ಬಗ್ಗೆ ಯಾವುದೇ ತನಿಖೆ ಇಲ್ಲ. ಬರೀ ಷಡ್ಯಂತ್ರದ ಹ್ಯಾಂಗಲಲ್ಲಿ ಮಹೇಶಣ್ಣನ, ಜಯಂತಣ್ಣನ, ವಿಠಲ್ ಗೌಡ್ರನ್ನ, ಗಿರೀಶ್ ಮಠಣ್ಣನವ್ರನ್ನ ಎಂಕ್ವೈರಿ ಮಾಡಿ ಎಂಕ್ವೈರಿ ಮಾಡಿ 150 ತಾಸಿಗಿಂತ ಹೆಚ್ಚಿಗೆ ಅಂತ ಅವ್ರು ಹೇಳಿದ್ದಾರೆ. ನಮಗಂತೂ ಜಾಸ್ತಿ ಗೊತ್ತಿಲ್ಲ, ಅವ್ರು ಹೇಳಿದ ಪ್ರಕಾರ 10-10 11 ನೋಟಿಸ್ ಕೊಟ್ಟು ಕರೆದು ಕರೆದು ತನಿಖೆ ಮಾಡಿದ್ದಾರೆ. ಆದರೆ ಏನು ಪ್ರೂವ್ ಮಾಡೋಕ್ಕೆ ಹೊರಟ್ರು?
ಏನು ಪ್ರೂವ್ ಮಾಡಿದ್ರು ಅವರು? ಷಡ್ಯಂತ್ರದ ಒಂದು ಸ್ವಲ್ಪ ಸಮೇತ ಅಲ್ಲಿ ಏನು ಕಾಣಲಿಲ್ಲ. ಆದರೆ ಕೇಸನ್ನ ಮುಂದುವರಿಸ್ಬೇಕಂತೇಳಿ ಮತ್ತೆ ಟೈಮ್ ತೊಗೊಂಡಿದ್ದಾರೆ. ಅಲ್ಲ ರೀ, ಆದರೆ ನಿಮ್ಮ ಇವ್ರು ಹೇಳಿದ್ರಲ್ಲ, DK ಮತ್ತು ಪರಮೇಶ್ವರ ಸಾಹೇಬ್ರು ಹೇಳಿದ್ರಲ್ಲ, ಇದು ಒಂದು ಷಡ್ಯಂತ್ರ, ಇಲ್ಲಿ ಖಾಲಿ ಡಬ್ಬ ಏನಿಲ್ಲ, ಅದ್ರ ಬಗ್ಗೆನೇ ತನಿಖೆ ಮಾಡಿಕೆ ಅಂತ ಇದ್ರಿ ನೀವು ಇಲ್ಲಿವರೆಗೂ. ಏನು ಮಾಡೋಕ್ಕಾಗೋದಿಲ್ಲ, ಸರ್ಕಾರ ಹೇಳ್ದಂಗೆ ನೀವು ಕೆಲಸ ಮಾಡಬೇಕು. ಹೌದು, ಹಾಗೆ ನಡ್ತಕ್ಕಂಥದ್ದು. ಲೂಟಿಕೋರರು ಯಾರಿರ್ಬೋದು ನೀವು ಮಾಡಿ ಇವತ್ತಿನ ಪೇಪರಿಗೆ ಬಂದಿದ್ದು, ನಾನು ಹೇಳ್ತಕ್ಕಂಥದ್ದಲ್ಲ, ಅದ್ರ ಮುಖಾಂತರನೇ ನೋಟಿಸ್ ಬಂದಿದೆ. DK ಬ್ರದರ್ಸ್ಗೆ ನೋಟಿಸ್ ಬಂದಿದೆ ಯಾವುದೋ ಒಂದು ಹಗರಣದಲ್ಲಿ. ಪತ್ರಿಕೆಯಲ್ಲಿದೆ, ಎಲ್ಲ ಪತ್ರಿಕೆಯಲ್ಲಿದೆ, ಕನ್ನಡಪ್ರಭ, ವಿಜಯವಾಣಿ ಅದರಲ್ಲೆಲ್ಲ ಇದೆ. ಅದೇನೋ ನ್ಯೂಸ್ ಪೇಪರ್ ಹಗರಣಂತೆ, ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. ಅದ್ರ ಬಗ್ಗೆ ನಾಳೆ ನಮ್ಮ ಚಕ್ರವರ್ತಿ ಅವರು ಹೇಳಿದರೆ ಮತ್ತೆ ಮತ್ತೆ ನಾವೇನು ಹೇಳೋದು ಬೇಕಾಗಿಲ್ಲ. ಲೂಟಿಕೋರರು ಎಂಬುದು ನಮ್ಮ ಮೇಲ್ನೋಟ ಕಾಣ್ತಾ ಇದೆ. ಅದಕ್ಕೋಸ್ಕರ ತನಿಖೆ ಕರೆದಿದ್ರೆ ಡೆಲ್ಲಿ ಪೊಲೀಸರು ಹೋಗಲೇಬೇಕು. ಮತ್ತು ಲೂಟಿಕೋರರ ಜೊತೆಗೆ ಸೇರಿಕೊಂಡ್ರೆ ಲೂಟಿನೇ ಮಾಡ್ತಕ್ಕಂಥದ್ದು ಅಷ್ಟೇ, ಅದನ್ನ ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಅಂದರೆ ಈಗ ಧರ್ಮಸ್ಥಳ ಸಂಘದ SKRDP ಅಧ್ಯಕ್ಷ ಯಾವನಿದ್ದಾನೋ ಅವನು ಲೂಟಿಕೋರ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಬಟ್ ಎಲ್ಲಿ ಕೇಸ್ ತಗೊಳ್ತಾ ಇಲ್ಲ. ಸರ್, ಈ ಥರ 420 ಕೆಲಸ ಮಾಡ್ತಾವ್ರೆ ನೋಡಿ ನೋಡಿ ಅಂದರೆ ನೋ ಆ್ಯಕ್ಷನ್, ಓನ್ಲಿ ರಿಯಾಕ್ಷನ್ ಇಷ್ಟೇ. ನಮ್ಮನ್ನೇ ಎದುರ್ಸೋಕೆ ಬರ್ತೀರೇನ್ರಿ ನೀವು, ಹಾಗೆ ಹೀಗೆ ಅಂತೇಳಿ ನಮ್ಮನ್ನೇ ಗದರಿಸಿ ಕಳಿಸ್ತಾವ್ರೆ. ನಾವು DP ಮಾಡ್ಕೊತೀವಿ, ಇದರಲ್ಲಿ ಏನಾದರೂ ಕಂಡು ಬಂದರೆ ಮಾತ್ರ FIR ಮಾಡ್ತೀವಿ ಅಂತ. ದಾಖಲಾತಿ ಸಮೇತ ಸ್ಟೇಷನ್ ತಗೊಂಡೋದ್ರೆ ಸಮೇತ ವಾಪಸ್ ಕಳಿಸೋದು ಉಂಟು ಎಲ್ಲ ಸ್ಟೇಷನಲ್ಲಿ. ನಮಗಂತಲ್ಲ, ಎಲ್ಲರಿಗೂ ಇದೇ ಥರ ಆಗ್ತಕ್ಕಂಥದ್ದು. ನಾವೀಗ PL ಮುಖಾಂತರ ಹೋಗ್ತಾಯಿದ್ದೀವಿ, ಅಂದರೆ ಕೋರ್ಟ್ ಮುಖಾಂತರ ಕೇಸ್ ಹಾಕೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನ ಮಾಡ್ತೀವಿ ಸಮೇತ. ಯಾಕಂದರೆ 420 ಎಂಬುದು ಇಡೀ ದೇಶಕ್ಕೆ ಗೊತ್ತು, ನಮ್ಮ ಪೊಲೀಸರಿಗೆ ಗೊತ್ತಾಗ್ತಿಲ್ಲಲ್ವಾ? ಯಾಕಂದ್ರೆ ನಮಗಂತೂ ಗೊತ್ತಿಲ್ಲ ಏನು ನಡೆದಿದೆ, ಒಳಗುಟ್ಟು ಏನು ನಡೆದಿದೆ, ಹೊರಗುಟ್ಟು ಏನು ಗೊತ್ತಿಲ್ಲ, ನಮಗಂತೂ ಗೊತ್ತಿಲ್ಲ ಅದ್ರ ಬಗ್ಗೆ. ಹಾಗೆ ಹೇಳ್ತಕ್ಕಂಥದ್ದು ನೋಡಿ ಸ್ನೇಹಿತರೆ, ಧರ್ಮಸ್ಥಳದ ದೌರ್ಜನ್ಯದ ವಿರುದ್ಧ ಏನಾದರೂ ಮಾತಾಡಿದರೆ ಸಾಕು, ಸೋಮೋಟ ಕೇಸ್ ಹಾಕ್ಕೊತಾರೆ, ಇನ್ನೊಂದು ಮಾಡ್ತಾರೆ. ಆದರೆ ಅಲ್ಲಿ ಆಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಏನಾದರೂ ಕಂಪ್ಲೇಂಟ್ ಕೊಡೋಕೆ ಹೋದರೆ ಯಾವನೂ ತಗೊಳ್ತಾ ಇಲ್ಲ, ಯಾವ ಸ್ಟೇಷನಲ್ಲಿ ಸಮೇತ ಕೇಸ್ ತಗೊಳ್ತಾ ಇಲ್ಲ. ಅಕಸ್ಮಾತ್ ತಗೊಂಡ್ರು ಸಮೇತ ಸುಮ್ಮನೆ ತೊಗೊತಾರೆ ಅಷ್ಟೇ, ಅಲ್ಲಿ ಬರ್ಕೊಟ್ಟೋಗಪ್ಪ. ಅದೇ ಒಂಥರ ಯಾವುದೋ ಒಂದು ಲವರಿಗೆ ಲವ್ ಲೆಟರ್ ಬರ್ದು ಕೊಟ್ಟೋದಂಗೆ, ಅವಳಾಗಿ ಎಕ್ಸ್ಪೆಕ್ಟ್ ಮಾಡಿದ್ರೆ ಮಾಡ್ಬೋದು, ಇಲ್ಲಾಂದರೆ ಇಲ್ಲ ಅಷ್ಟೇ. ಅದನ್ನ ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಮನಸ್ಸಂತೂ ಚೇಂಜ್ ಆಗಲ್ಲ. ಅವಯ್ಯ ಪಾಪ ತಿಳ್ಕೊಂಬಿಟ್ಟಿದ್ದಾಳೆ, ಅಂದರೆ ಆ ಹುಡುಗಿ ತಿಳ್ಕೊಂಬಿಟ್ಟಿದ್ದಾಳೆ, ಇವನೇನೋ ಕೊಟ್ಟರು ಸುಮ್ಮನೆ ಇಸ್ಕೊಂಬಂದು ಯಾಕೆ ಇವಂತಾಗ ತಮಾಷೆ ನಮಗೆ ಅಷ್ಟು ಇಸ್ಕೊಂಡು ಲವ್ ಲೆಟ್ರ್ ಇಸ್ಕೊಂಡಂಗೆ ಇಸ್ಕೊಂಡು ಹೋಗ್ತಾರೆ. ಲವ್ ಲೆಟ್ರು ಲವ್ ಲೆಟ್ರ್ ನೀವೇನು ಬೇಕಾದ್ರೂ ಅಂದ್ಕೊಳ್ಳಿ, ಅಂದ್ಬಿಟ್ಟು ನಮ್ಮ ಭಾಷೆಯಲ್ಲಿ ಹೇಳ್ತಕ್ಕಂಥದ್ದು, ನಿಮ್ಮ ಭಾಷೆಯಲ್ಲಿ ಏನೋ ಬೇಕಾದ್ರೂ ಅಂದ್ಕೊಳ್ರಿ. ನೋಡಿ, ಈಗ ಚಿನ್ನಯ್ಯನಿಗೆ ಬೇಲ್ ಸಿಕ್ಕಿದೆ. ಇವರಿಗೆ ಸೌಜನ್ಯ ಹೋರಾಟಗಾರರವರಿಗೆ ಭದ್ರತೆಯಾಗಿ ಸೆಕ್ಯೂರಿಟಿ ಕೊಟ್ಟು ಅವರಿಗೆ ಬಿಡ್ಸ್ಕೊಂಬರಕ್ಕೆ ದಮ್ಮಿಲ್ಲ, ಹಾಗೆ ಹೀಗೆ ಅಂತೇಳೆಲ್ಲ ಇವು ನಮ್ಮನ್ನ ಕಿರಿಕಿ ಕಾಗೆ ವಸಂತ ಮಳಿಯಾರ್ ಗಿಳಿಯಾರ್ ಮಳಿಯಾರ ಮಳಿಯಾರ ಅವನು ಮಿಳಿಯಾರ ಅವನು ಎಲ್ಲ ಬಾಯ್ ಬಡ್ಕೊಂತಾರೆ, ಬಡ್ಕಂಡ್ಲಿ, ನೋ ಟೆನ್ಷನ್. ನಿಮಗೇನಾದರೂ ಷಡ್ಯಂತ್ರ ಮಾಡಿದ್ರಲ್ಲಪ್ಪ ನೀವೇ, ಅವನ್ನ ತಿರ್ಚಿದ್ರಲ್ಲ ನಿಮ್ಮ ಕಾಮಂದರು, ಹೋಗಿ ಅವ್ರ ಹತ್ರ ಕೇಳಿ ನೋಡಿ. ಮತ್ತೆ ಮಹೇಶಣ್ಣನಿಗೆ ಗಡಿಪಾರು ಮಾಡ್ಬೇಕಂತೇಳಿ ನೋಟಿಸ್ ಕೊಡ್ತಾ ಇದ್ದಾರೆ. ಕೊಡಲಿ, ಒಳ್ಳೇದು. ಯಾಕೆ ಗೊತ್ತಾ, ಈಗ ಡಿಸೆಂಬರ್ 16ಕ್ಕೆ ಉಗ್ರ ಹೋರಾಟ ನಡೀತಿದೆ. ಕೊಂದವರು ಯಾರು ಎಂಬ ಟೀಮಿಂದ ಉಗ್ರ ಹೋರಾಟ ನಡೀತಿದೆ. ಅದನ್ನ ಹೇಗಾದರೂ ಮಾಡಿ ತಡಿಬೇಕಲ್ಲ, ಇಲ್ಲ ದಿಕ್ಕು ತಪ್ಪಿಸ್ಬೇಕಲ್ಲ, ಇವನ್ನ ಸೌಜನ್ಯ ಹೋರಾಟಗಾರರನ್ನ ಬ್ಯುಸಿ ಮಾಡಬೇಕಲ್ಲ. <laughs> ಈ ಥರ ಎಲ್ಲ ಷಡ್ಯಂತ್ರ ಮಾಡ್ತಾವನೆ ಅಲ್ಲಿನ ನಕಲಿ ದೇವಮಾನವ. ಇದು ಮಾಡೋಕ್ಕಾಗೋದಿಲ್ಲ. ಹೋದ್ಸಲ ಕೂಡ ಹಿಂಗೆ ಹೋರಾಟ ಇರೋ ಹೊತ್ತಿನಲ್ಲಿ ಸುಮ್ಮನೆ ಸುಮ್ಮನೆ ಸ್ಟೇ ತಂದು ಗಲಾಟೆ ಗದ್ದಲ ಅಂತೇಳಿ ಕ್ಯಾನ್ಸಲ್ ಮಾಡಿದರು. ಆದರೆ ಈ ಥರ ಕೂಡ ಹಾಗೆ ಆಗುತ್ತಾ ಕಾದು ನೋಡಬೇಕು. ಹಾಗೆ ಆಯಿತು ಅನ್ಕ ಅವರೇ ಪಕ್ಕ ಅರ್ಥ ಮಾಡ್ಕೊಳ್ಳಿ, ಅವರೇನು ರೇಪಿಸ್ಟ್ಗಳ ಇಲ್ಲ ದಂಧೆಕೋರರ ದಗರಕೋರರ ಎಂಬುದು ಅರ್ಥ ಮಾಡ್ಕೊಳ್ಳಿ. ಅಲ್ಲ ರೀ, ಪಾಪ ಮಹೇಶಣ್ಣನ ಮೇಲೆ ಒಂದು ನೋಟಿಸ್ ಕಳಿಸಿದ್ರಲ್ಲ ಮೊನ್ನೆ, ಏನಂತಿದೆ ಕೇಸು? ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ. <laughs> ನಂಬಕ ಇದು ಸಾಮಾನ್ಯ ಜನ ಸಮೇತ ನಂಬೋದಿಲ್ಲ, ನೀವು ಹೆಂಗ್ರಿ ನಂಬ್ತೀರಿ? ಹಾಂ, ಅವಯ್ಯ ಯಾವ ಹೆಣ್ಮಗಳ ಮೇಲೆ ದೌರ್ಜನ್ಯ ಮಾಡಿದ್ರು ಅವ್ರ ಡೀಟೇಲ್ಸ್ ಸುಮ್ಮನೆ ಕೇಸ್ ಹಾಕ್ಬೇಕು, ಒಂದು ಸುಳ್ಳು ಕೇಸ್ ಹಾಕಿ ಗಡಿಪಾರು ಆ ಪಾರು ಈ ಪಾರು ಮಾಡ್ಬೇಕಂತ ಒಂದು ದೊಡ್ಡ ಹುನ್ನಾರ ನಡೆಸ್ತಾ ಇದ್ದೀರಾ. ನಡೆಸ್ರಿ ನಡೆಸ್ರಿ, ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. 12 ವರ್ಷದಿಂದ ಆ ವಯ್ಯ ಪಾಪ ಅಲ್ಲಿ ನೊಂದಿರ್ತಕ್ಕಂಥ ಮಹಿಳೆಯರಿಗೆ ಪುರುಷರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತಾವಂದರೆ ಅಂಥವ್ರ ಮೇಲೆ ನೀವು ಗಡೀಪಾರು ಆದೇಶದಲ್ಲಿ ಸುಮ್ಮನೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡಿದ್ದಾನೆ, ಇನ್ನೊಂದು ರೇಪ್ ಅಂತ ಬರೆದ್ಬಿಟ್ರೆ ಸರೋಗುತ್ತೆ. ಆ ವಯ ಸಮೇತ ಒಂದು 12-13 ವರ್ಷದ ಹುಡುಗನ್ನ ಹುಡುಗಿ ಕೂಡ ರೇಪ್ ಮಾಡಿಬಿಟ್ಟಿದ್ದಾನೆ. ಅದಕ್ಕೆ ಯಾವುದೋ ಒಂದು ತಗೊಂಬಂದು ತೋರಿಸ್ಬಿಡ್ರಿ, ನಿಮ್ಮ ಕಾಮಂದನ ಯಾರೋ ಒಂದು ಇರ್ಬೋದು ಹಂಗೆ ಅಂಥವ್ರು ಕರ್ಕೊಂಬಂದು ತೋರಿಸಿ ಸುಳ್ಳು ದಾಖಲಾತಿ ಕೊಟ್ಟು ರೇಪ್ ಆಗಿದೆ ಅಂತ ಅದು ಕೂಡ ತೋರಿಸ್ಬಿಡಿ. ಏನು ಬೇಕಾದ್ರೂ ಮಾಡೋಕೆ ರೆಡಿ ಇರ್ತೀರಿ ನೀವು, ಅಲ್ಲಿನ ಅಧಿಕಾರಿಗಳು ಏನು ಬೇಕಾದ್ರೂ ಮಾಡೋಕೆ ರೆಡಿ ಇರ್ತೀರಿ. ಹಾಗೆ ಮಾಡ್ತಾಯಿದ್ದೀರಲ್ಲ, ಹಿಂದೆ ಕೂಡ ಮಾಡಿದ್ರಲ್ಲ, ಈಗ SIT ತಂಡದ ಅಧಿಕಾರಿಗಳ ಸಮೇತ ಹಾಗೆ ಮಾಡ್ತಾವ್ರಲ್ಲ. ಚಿನ್ನಯ್ಯ BNS 183 ಅಡಿಯಲ್ಲಿ ಅವಯ್ಯ ಹೇಳಿಕೆ ಕೊಟ್ಟಿದ್ದ, ಇದರಲ್ಲಿ ವೀರೇಂದ್ರ ಹೆಗಡೆ ಅವರು ಇದ್ದಾರೆ ಅಂತ. ಅವಯ್ಯಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ?
ಕೊಡೋ ದಮ್ ನಿಮಗಿಲ್ಲ. ಯಾಕಂದರೆ ನಿಮಗೆ ನೆಕ್ಸ್ಟು ಬರ್ಬೇಕಲ್ಲ ಪೇಮೆಂಟು ಪ್ರತಿ ತಿಂಗಳು. ಹಂಗೆ ಅಂದ್ಕೊಂಡಿದ್ವಪ್ಪ, ನಮಗಂತೂ ಗೊತ್ತಿಲ್ಲ. ಈ ಎಲ್ಲ ಹೋರಾಟಗಾರರ ಮೇಲೆ ನೋಟಿಸ್ ಕೊಟ್ಬಿಟ್ರಿ, ಕೇಸ್ ಹಾಕ್ಕಂತ ಹೋಗ್ತಾ ಇದ್ರಿ, ಸುಳ್ಳು ಕೇಸ್ ಅದು ಇದು. ಅಟ್ಲೀಸ್ಟ್ ನಿಮಗೆ ಒಂದು ಸೌಜನ್ಯಕ್ಕಾದ್ರೂ ಸಮೇತ ಅವ್ರನ್ನ ಕರೀಲಿಲ್ಲಲ್ಲ, ಯಾಕೆ ಕರೀಲಿಲ್ಲ? ನಾನು ನಿಮಗೆ DK ಸಾಹೇಬ ಹೇಳ್ಬೇಕಾ, ಇಲ್ಲ ಪರಮೇಶ್ ಸಾಹೇಬ ಹೇಳ್ಬೇಕಾ, ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ಬೇಕಾ, ಯಾರು ಹೇಳ್ಬೇಕು ಹೇಳ್ರಿ? ಅವರೆಲ್ಲ ಬೇಡ ಅಂತ ಹೇಳಿದ್ರಂಗಲ್ಲ, ಹಾಗಾಗಿ ಕರೆದಿಲ್ಲ ನೀವು. ನೋಡಿ, ಧರ್ಮಸ್ಥಳದಲ್ಲಿ ಈಗ ಡಿಸೆಂಬರ್ 16ಕ್ಕೆ ಒಂದು ಹೋರಾಟ ಇಟ್ಕೊಂಡಿದ್ರಲ್ಲ, ಈ ಒಂದು ಹೇಗಾದರೂ ಮಾಡಿ ನಿಲ್ಲಿಸ್ಬೇಕು, ಇಲ್ಲ ಬೇರೆ ಏನೋ ಒಂದು ಮಾಡ್ಬೇಕಂತೇಳಿ ನರೇಂದ್ರ ಮೋದಿ ಅವರನ್ನು ಕರೆಸಿದರು. ಇವರು ಕರೆಸಿದ್ರೋ ಗೊತ್ತಿಲ್ಲ, ಬಟ್ ಅಲ್ಲಿ ಹೋಗಿದ್ದಾರೆ ಅಂದರೆ ಇವ್ರ ಕೈವಾಡ 100ಕ್ಕೆ 100% ಇದೆ. ಅಂದರೆ ಏನೇ ಒಂದು ಸೌಜನ್ಯ ಹೋರಾಟಗಾರರು ಇಲ್ಲ ಕೊಂದವ್ರು ಯಾರ ಟೀಮು ಏನೋ ಒಂದು ಯಾವುದೇ ಒಂದು ಹೋರಾಟ ಮಾಡಿದ ಸಮೇತ ಅಲ್ಲಿ ಯಾವುದೋ ಒಬ್ಬ ರಾಜಕಾರಣಿಗಳನ್ನ, ಪ್ರಧಾನಮಂತ್ರಿಗಳನ್ನ, ಇಲ್ಲ ಹಣಕಾಸು ಮಂತ್ರಿಗಳನ್ನ, ಈಗೇನೋ ಮತ್ತೆ ನೆಕ್ಸ್ಟು ರಾಷ್ಟ್ರಪತಿಗಳನ್ನ ಕರೆಸುವ ಒಂದು ಸ್ಕೆಚ್ ಇದೆ ಅಂತೇಳಿ ಉನ್ನತ ಮಾಹಿತಿಗಳಿಂದ, ಉನ್ನತ ಮೂಲಗಳಿಂದ ಮಾಹಿತಿ ಸಿಗ್ತಾ ಇದೆ. ಉಪರಾಷ್ಟ್ರಪತಿಗಳನ್ನು, ಮಾಜಿನ ಹಾಲಿನ ನನಗೆ ಗೊತ್ತಿಲ್ಲ, ಒಟ್ಟಿನ ರಾಷ್ಟ್ರಪತಿಗಳನ್ನು ಕರೆಸುವ ದೊಡ್ಡ ಒಂದು ಷಡ್ಯಂತ್ರ ನಡೀತಿದೆ. ಯಾಕೇಳಿ SIT ತಂಡದ ತನಿಖೆಯನ್ನು ದಿಕ್ಕು ತಪ್ಪಿಸ್ಬೇಕು, ಹೋರಾಟಗಾರರು ದಿಕ್ಕು ತಪ್ಪಿಸ್ಬೇಕು, ಹಾಗೆ ಹೀಗೆ ಇಷ್ಟೆಲ್ಲ ಕಾರಣ ಧರ್ಮಸ್ಥಳದ ಕಾಮಂತರು ನಡೀತಕ್ಕಂಥ ಘಟನೆಗಳೆಲ್ಲ ಕಾರಣ ಅವರೇ. ನಮ್ಮ ಬಲವಾದ ನಂಬಿಕೆ, ಬಲವಾದ ಊಹೆ, ಬಲವಾದ ಕಾರಣಗಳು ಇದ್ದಾವೆ. ನೋಡಿ, ಮೊನ್ನೆ ಮಧ್ಯಾಹ್ನ ದಿನ 2:30, 3:30, 4 ಗಂಟೆಗೆ ಒಬ್ಬ ಹೆಣ್ಣು ಮಗಳನ್ನು ಎಲ್ಲಿ ಎಳ್ಕೊಂಡು ಹೋಗಕ್ಕೆ ರೆಡಿಯಾಗಿದ್ದರು. ಇವೆಲ್ಲ ನೋಡ್ತಾ ಇದ್ರೆ ನಿಮಗೆಲ್ಲ ಅನ್ಸಲ್ವಾ, ಧರ್ಮಸ್ಥಳದಲ್ಲಿ ಹಿಂದೆ ಕೂಡ ನಡೆದಿವೆ, ಈಗ ಕೂಡ ನಡೀತಾನೆ ಇವೆ ಅಂತ? ನಮಗಂತೂ ಅನಿಸುತ್ತೆ, ನಿಮಗೇನು ಅನಿಸುತ್ತೆ ಗೊತ್ತಿಲ್ಲ. ಕಾಮೆಂಟ್ ಬಾಕ್ಸ್ ಖಾಲಿದೆ, ತಿಳಿಸಿ. ಎಲ್ಲ ಸೌಜನ್ಯ ಹೋರಾಟಗಾರರಿಗೂ, ಸಾಮಾಜಿಕ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ವಂದನೆಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಜಸ್ಟಿಸ್ ಫಾರ್ ಸೌಜನ್ಯ ಹೋರಾಟ ಮಾತ್ರ ನಿಲ್ಲೋದಿಲ್ಲ. ನಮಸ್ಕಾರ.